ಬಾಣಲಿಲಿ ಬೇಯಿಸ್ಬೇಕು ಹೊಗೆಲಿ. ಇವಾಗ ಮಡಕೆ ಹೆಂಗ್ ಬೇಯಿಸ್ತೀವಲ್ಲ ಆ ಥರ ಬೇಯಿಸ್ಬೇಕು. ಅದು ಬೇಯಿಸಿಲ್ಲ ಅಂದ್ರೆ ಗಟ್ಟಿ ಬರಲ್ಲ. ಸೊ ಅಲ್ಲಿ ನನಗೆ ಇರೋ ಮನೆಯಲ್ಲಿ ಓನರ್ ಪ್ರಾಬ್ಲಮ್ ಬೇರೆ, ಅದರಲ್ಲೂ ಮಾಡ್ತೀನಿ ನಾನು.
Hi hello good morning. ಇವತ್ತು ನಾವು ಸಾಂಸ್ಕೃತಿಕ ನಗರಿ, ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನಲ್ಲಿದ್ದೀವಿ. ನಾನು ಯಾಕೆ ಇವತ್ತು ಮೈಸೂರಿಗೆ ಬಂದಿದ್ದೀನಿ ಅಂತ ಮುಂದೆ ತಿಳ್ಕೊತೀರ ನೀವು. ಸೊ ಕರ್ನಾಟಕ ಅಂತ ಹೆಸರಾಗೋ ಮುಂಚೆನೇ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರವರೆಗೆ ಮೈಸೂರು ರಾಜ್ಯ ಅಂತಲೇ ಮೈಸೂರನ್ನು ಕರಿತಾ ಇದ್ರಂತೆ. ನನ್ನನ್ನು ಟ್ರೈನಲ್ಲಿ ರಿಸೀವ್ ಮಾಡೋದಕ್ಕೆ ನಾನು ಪೂರ್ವಿ ಇಬ್ಬರು ಹೋಗಿದ್ವಲ್ಲ, ಸೊ ನಮ್ಮನ್ನು ರಿಸೀವ್ ಮಾಡೋದಕ್ಕೆ ಅಂತಲೇ ಒಬ್ಬರು ಲೆಕ್ಚರರ್ ಬಂದಿದ್ದರು. ಸೊ ಅವ್ರು ನಂಜನಗೂಡಿನವರು. ಇಲ್ಲಿ ಒಡೆಯರ್ ವಂಶದ ರಾಜರು ಹೈದರಾಲಿ, ಟಿಪ್ಪು ಸುಲ್ತಾನರು ನಡೆದಾಡಿ ಆಳ್ವಿಕೆ ಮಾಡಿದಂಥ ಭೂಮಿ. ಮೈಸೂರು ಅಂದರೆ ನಮಗೆ ಫಸ್ಟ್ ನೆನಪಾಗೋದು ಮೈಸೂರು ಪಾಕ್, ಮತ್ತು ಮೈಸೂರು ಮಸಾಲ ದೋಸೆ, ಮೈಸೂರು ವೀಳ್ಯದೆಲೆ, ಮೈಸೂರು ರೇಷ್ಮೆ, ಮತ್ತು ಮೈಸೂರು ಅರಮನೆ, ಮತ್ತು ಚಾಮುಂಡಿ ಬೆಟ್ಟ. ಅದು ಬಿಟ್ಟರೆ ನಮಗೆ ಲಾಸ್ಟಲ್ಲಿ ನೆನಪಾಗೋದು ಝೂ. ಸೊ ಇಷ್ಟೆಲ್ಲ ನೆನಪಿಗೆ ಬರುತ್ತೆ ಮೈಸೂರು ಅಂದರೆ. ಒಟ್ಟಿನಲ್ಲಿ ಮೈಸೂರು ಒಂದು ಕೇವಲ ಊರಲ್ಲ, ಅದೊಂದು ಸಾಂಸ್ಕೃತಿಕ ಗರಿಮೆ ಅಂತ ಹೇಳ್ಬೋದು. ಸೊ ನಮ್ಮ ಬೆಂಗಳೂರಲ್ಲಿ ಅಕ್ಕಪಕ್ಕ ನೋಡಿದ್ರೆ ಒಂದೊಂದು ಕಡೆ ಎಲ್ಲೆಲ್ಲಿ ಕಸ ಅಂಡಿ ಯಾವ ಥರ ನಾವು ಸ್ವಚ್ಛವಾಗೇ ಇಟ್ಕೊಂಡಿರಲ್ಲ ಹೇಳಬೇಕು ಅಂದರೆ. ಅಲ್ಲಿ ಪ್ರತಿ ಏರಿಯಾ ಒಂದೊಂದು ರೋಡ್ ನೋಡ್ಬೇಕಾದ್ರೆ ಎಷ್ಟು ಸ್ವಚ್ಛವಾಗಿತ್ತು ಅಂದರೆ ಇದಕ್ಕೆ ಅಂತಲೇ ಎಷ್ಟೋ ಅವಾರ್ಡು ಮೈಸೂರು ಪಡ್ಕೊಂಡಿದೆಯಂತೆ. ಇವಾಗ ನಾವು ಮೇನ್ ಮ್ಯಾಟರಿಗೆ ಬರೋಣ. ಸೊ ನಾನು ಒಂದು ವರ್ಷದ ಹಿಂದೆ ನಾನು ಒಂದು ಆಶ್ರಮದಲ್ಲಿದ್ದೆ ಅಂತ ಹೇಳಿದ್ನಲ್ಲ, ಆ ಟೈಮಲ್ಲಿ ಒಂದು ನಾನು ಇನ್ಸ್ಟಾಗ್ರಾಮಲ್ಲಿ ಪೇಜ್ ನೋಡಿದೆ, ದಯವಿಟ್ಟು ಗಮನಿಸಿ ಅಂತ. ಸೊ ಅದು ಪೇಜ್ ನೋಡಿದಾಗ ಎಷ್ಟು ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು ಅಂದರೆ, ಪುಸ್ತಕ ಓದೋರ್ದು ಒಂದು ಗ್ರೂಪ್ ಇದೆ, ಸಾಹಿತ್ಯಕ್ಕೆ ಒಂದಷ್ಟು ಜನ ಕಟ್ಟು ಬಿದ್ದಿರ್ತಾರೆ ಅನ್ನೋದು ಗೊತ್ತಿರಲ್ಲ ನಮಗೆ. ಕೆಲವೊಮ್ಮೆ ಜೀವನದಲ್ಲಿ ಸೋತಾಗ ನಮಗೆ ಜೀವನನೇ ಬೇಡಪ್ಪ ಅನ್ಸೋ ಒಂದು ಮಟ್ಟಿಗೆ ಹೋಗ್ಬಿಡ್ತೀವಿ ನಾವು. ಸೊ ಕೆಲವೊಂದು ಸಾರಿ ಯೋಚನೆ ಮಾಡಿದಾಗ ಕೆಲವೊಬ್ಬರು ಆಧ್ಯಾತ್ಮದ ಕಡೆಗೆ ಹೋಗ್ತಾರೆ, ಕೆಲವೊಬ್ಬರು ಬುಕ್ಸ್ ಓದಿ ಒಂದು ಮನಸ್ಥಿತಿನ ಬದಲು ಮಾಡ್ಕೋತಾರೆ. ಸೊ ಅದರಲ್ಲಿ ಇದು ಒಂದು ನಮ್ಮ ಲೈಫಲ್ಲಿ ಅಂತ ಹೇಳ್ಬೋದು. ಮೈಸೂರಲ್ಲಿ ಇಲ್ಲಿ ತಿಂಡಿ ತಿನ್ನೋಣ ಅಂತ ಬಂದು, ಸೊ ಇಲ್ಲಿ ಒಂದು ವಿಶೇಷವಾದ ಒಂದು ಮೀನನ್ನು ನೋಡ್ದು. ಸೊ ಅವು ಏನು ಮಾಡ್ತವೆ ಅಂತ ಅರ್ಥ ಆಗಲಿಲ್ಲ, ಜಗಳ ಆಡ್ತಿದ್ದಾವ ಏನು ಕತೆ ಅಂತ. ಅದು ಒಂದು ವೀಡಿಯೋ ಮಾಡಿದ್ದೀನಿ.
ಉಪ್ಪಿಟ್ಟು ಆರ್ಡರ್ ಮಾಡದೇ ಇದ್ದದ್ದೇ ಒಳ್ಳೇದಾಯ್ತು.
ನೀವು ದೋಸೆ ಮಾಡಿದ್ದೀರಾ?
ಹಾ, ಬೇರೆ ಏನಾದ್ರು ಮಾಡಿದ್ರೆ ಸಂಜೆ ಆಗ್ಬೋದು.
ಸರಿ ಸಾಕು.
ಅಲ್ಲಿ ಉಪ್ಪಿಟ್ಟು ಆರ್ಡ್ರ್ ಮಾಡಿದರೆ ಒಂದಿಷ್ಟೇ ಎಷ್ಟು ಕೊಟ್ಟಿದ್ದಾರೆ, ಒಂದು ಚಿಕ್ಕ ಮಕ್ಳಿಗೆ ಕೊಟ್ಟಂಗೆ ಬೌಲಲ್ಲಿ. ಸೊ ದೋಸೆ ಆರ್ಡ್ರ್ ಮಾಡಿದೆ ಆಮೇಲೆ ಅದು ದೋಸೆ ಒಂದು ಮಟ್ಟಕ್ಕೆ ಚೆನ್ನಾಗಿತ್ತು, ಹೊಟ್ಟೆ ತುಂಬಿತು. ಇನ್ಸ್ಟಾಗ್ರಾಮ್ ಪೇಜ್ ಇದೆ, ದಯವಿಟ್ಟು ಗಮನಿಸಿ ಅಂತ. ಸೊ ಒಂದು ವರ್ಷದ ಹಿಂದೆ ನಾನು ಈ ಗ್ರೂಪಿಗೆ ಸದಸ್ಯನಾಗ್ತೀನಿ. ಸೊ ಬಟ್ ಅದಾದಮೇಲೆ ನನಗೆ ಯಾವುದೇ ಮೀಟಿಂಗ್ಗೆ ಹೋಗೋದಕ್ಕಾಗೋದಿಲ್ಲ, ಯಾಕಂದರೆ ನನ್ನ ಎಲ್ತ್ ಸರಿ ಇಲ್ಲದೆ ಇರೋ ಕಾರಣ ನಾನು ಹೋಗೋಕ್ಕಾಗಲ್ಲ. ನನ್ನ ಕೈ ಆಪ್ರೇಷನ್ ಆದಮೇಲೆ ನಾನು ಆಶ್ರಮದಲ್ಲಿದ್ದೆ. ಅಲ್ಲಿಂದ ನನಗೆ ತುಂಬ ದೂರ ಆಗ್ತಿತ್ತು. ಕಬ್ಬನ್ ಪಾರ್ಕಲ್ಲಿ ಪ್ರತಿ ಭಾನುವಾರ ಮೀಟಿಂಗ್ ಇರುತ್ತೆ. ಬಟ್ ನನಗೆ ಇಲ್ಲಿವರೆಗೂ ಒಂದು ವರ್ಷದಿಂದ ನಂಗೆ ಹೋಗೋಕೆ ಆಗೇ ಇರಲಿಲ್ಲ. ಸೊ ನಾನು ಇವತ್ತು ಫಸ್ಟ್ ಟೈಮು ಮೈಸೂರಲ್ಲಿ ಭೇಟಿಯಾಗೋದಕ್ಕೆ ಹೋಗ್ತಾಯಿದ್ದೀನಿ. ಅದ್ರ ಜೊತೆಗೆ ಈ ಲೈಫು ಬ್ಯುಸಿ ಶೆಡ್ಯೂಲ್ನಲ್ಲಿ ಎಲ್ಲ ಕಡೆ ಓಡಾಡೋದಕ್ಕೆ ಚಾನ್ಸ್ ಆಗ್ತಾಯಿಲ್ಲ. ಸೊ ಒಂದು ಲೀವ್ ಕೊಟ್ಟು ಒಂದು ಕಡೆ ಓಡಾಡ್ಕೊಬರೋಣ ಪೂರ್ವಿ ಜೊತೆ ಅಂತ ಅನ್ನಿಸ್ತು. ಸೊ ಅದಕ್ಕೆ ಅದು ಮುಗ್ದಾದ್ಮೇಲೆ ಅದು ಒಂದು ಅವರ್ ಎರಡು ಅವರ್ ಇರುತ್ತೆ ಅಷ್ಟೇ. ಅದು ಮುಗ್ದಾದ್ಮೇಲೆ ನಾವು ಮೈಸೂರು ಬೆಟ್ಟಕ್ಕೆ ಹೋಗೋಣ ಅಂತ ಯೋಚನೆ ಮಾಡಿದ್ದು. ಅಲ್ಲಿ ಸೇರಿದ್ದ ಜನ ಕಮ್ಮಿ ಇದ್ರೂ ಅಲ್ಲಿ ಬಂದಿರೋ ಅಂಥವ್ರಿಗೆ ಏಜ್ ಮ್ಯಾಟ್ರು ಅಲ್ವೇ ಅಲ್ಲ. ಯಾಕಂದರೆ ಆ ಏಜು ನೋಡಿ ಹೇಳಿ ಕೇಳಿ ಬರಲ್ಲ ಅಂತ ಹೇಳ್ತಾರಲ್ವ, ಕೆಲಸ ಮಾಡೋದಕ್ಕಾಗಲಿ ಆಸಕ್ತಿ ಇರೋದಕ್ಕಾಗಲಿ. ಸೊ ಬುಕ್ಕಿನ ಬಗ್ಗೆ ತುಂಬ ಓದುಗರು ಇದ್ದಾರೆ ಅಂತ ಹೇಳೋದಕ್ಕೆ ಇವರೇ ಉದಾಹರಣೆ ಅಂತ ಹೇಳ್ಬೋದು.
ಎರಡು ಕತೆ ಓದ್ತೀನಿ ಅದರಲ್ಲಿ ಶಿವಾಜಿ ಟೆಂಟ್ನ ಒಂದು.
Training centre
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಇದನ್ನು?
two years.
Two years.
Actually ಈ ತರ ವೀಲ್ ಚೇರ್ ಅಲ್ಲಿ ಇರೋರು ಯಾರು ಕಲಿಯಕ್ಕೆ ಇಂಟ್ರೆಸ್ಟೇ ಪಡಲ್ಲ.
ಕಲಿ ಅದೇ ಅದೇ ಅದನ್ನೇ ಹೇಳ್ತಾ ಇರೋದು.
ಬಟ್ ನಾನು ಒಂದು ಮೂವತ್ತು ಕಿಲೋಮೀಟರ್ ಹೋಗಿ ಕಲಿತೀನಿ.
ಹ್ಞೂ ಹ್ಞೂ.
ಎಲ್ಲಿ, ಆನ್ಲೈನಾ ಇಲ್ಲ ಆಫ್ಲೈನ್ ಕಲ್ತಿದ್ದ?
ಕೆಳಗಡೆ ಬಿದ್ದರೆ ಹೊಡೆದೋಗುತ್ತೆ.
ಇಲ್ಲ ಇಲ್ಲ, ಆಫ್ಲೈನಲ್ಲಿ ಕಲ್ತಿದ್ದ.
ಬೇಕಾದ್ರೆ ಯಾರಾದ್ರೂ ಹಾಕೊಂಡು ತೋರಿಸ್ಬೋದು.
ಆಫ್ಲೈನಲ್ಲಿ ಕಲ್ತಿದ್ದ, ಆನ್ಲೈನಲ್ಲಿ ಕಲ್ತಿದ್ದ?
ಆಫ್ಲೈನೇನೆ, ಬಟ್ ಅವ್ರು ಒಂದು ಸ್ವಲ್ಪ ಮಟ್ಟಿಗೆ ಹೇಳ್ಕೊಟ್ರು. ನಾನು ಆಮೇಲೆ ಆಮೇಲೆ ಏನು ಮಾಡಿದೆ, ಇದನ್ನ
ನೀವೇ ಕ್ರಿಯೇಟಿವ್ ಮಾಡ್ಕೊಂಡಿದ್ದ?
ನೀವೇ ಅದನ್ನು
ಯಾರಾದ್ರೂ ಸರ ಹಾಕೊಳ್ಳಿ.
ಹಾಕ್ಕೊಳ್ಳಿಮ್ಮ, ಯಾರು ತಗೊಳ್ಳಿ.
ಸ್ಯಾರಿ ಯಾರು ಹಾಕಿದ್ದಾರೆ? ನೀವೇ ಹಾಕೊಳ್ಳಿ. ಸ್ಯಾರಿಗೆ ಚೆನ್ನಾಗಿ ಕಾಣ್ತದೆ.
ಹ್ಞೂ.
ಸ್ಯಾರಿ ಚೆನ್ನಾಗಿ ಕಾಣಿಸುತ್ತೆ.
ಹುಷಾರು, ಮೆತ್ತಿಗೆ ಕೆಳಗೆ ಬೀಳಿಸಿದ್ರೆ ಹೋಗ್ಬಿಟ್ಟು.
ಕೆಳಗಡೆ ಮಾತ್ರ ಬೀಳಿಸ್ಬಾರ್ದು ಅಷ್ಟೇ. ಇದನ್ನೇನು ಅಂದರೆ ನಾವು ಮಣ್ಣಲ್ಲಿ ಫಸ್ಟ್ ಮಾಡ್ತೀವಿ, ಅದನ್ನ ಬಾಣ್ಲಿಲಿ ಬೇಯಿಸ್ಬೇಕು ಹೊಗೆಯಲ್ಲಿ. ಇವಾಗ ಮಡಕೆ ಹೆಂಗೆ ಬೇಯಿಸ್ತೀವಲ್ಲ ಆ ಥರ ಬೇಯಿಸ್ಬೇಕು. ಅದು ಬೇಯಿಸಿಲ್ಲ ಅಂದರೆ ಗಟ್ಟಿ ಬರಲ್ಲ. ಸೊ ಅಲ್ಲಿ ನನಗೆ ಇರೋ ಮನೆಯಲ್ಲಿ ಓನರ್ ಪ್ರಾಬ್ಲಮ್ ಬೇರೆ, ಅದರಲ್ಲೂ ಮಾಡ್ತೀನಿ ನಾನು.
ಫೋಟೋ ತೆಕ್ಕೋದ.
ಚೆನ್ನಾಗಿ ಕಾಣ್ತಿದ್ದೀರಾ.
ಇವ್ರ ಪಕ್ಕ ನಿಂತ್ಕೊ, ಇಲ್ಲಿ ಬಾ ಇಲ್ಲಿ.
ಇನ್ನೂ ಸ್ವಲ್ಪ ಲೆಂತ್ ಕೆಳಗಡೆ.
ಇನ್ನು ಕೆಳಗೆ
ಹ್ಞೂ, ಕೆಳಗಡೆ ಇನ್ನೊಂದು ಸರ ಇದೆ ಅಲ್ಲಿ ಕೊಟ್ಟನಲ್ಲ. ಓಕೆ, ಅದು ಅದು ಚೆನ್ನಾಗಿದೆ ಇನ್ನು.
ಇಷ್ಟಿರ್ಬೇಕಾ?
ಎಲ್ಲ ಸ್ವಲ್ಪ ಸರಿ ಮಾಡ್ಕೋಬೇಕು ಅದು.
ಒಂಚೂರು ಎಳ್ಕೊಳ್ಳಿ.
ಇದನ್ನು ಸರಿ
ತುಂಬ ಜಾಸ್ತಿ
ಮಾಡ್ತಾರೆ ಬಿಡಲ್ಲ.
ಸ್ವಲ್ಪ ಟೈಟ್ ಪೂರಿ ಎಲ್ಲ ಈ ಥರ ಬರುತ್ತೆ ಇದು.
ಕಿವಿಗೆ ಹಾಕೊಳ್ಳೋದು.
ಹಾಂ,
ಇವ್ರ ಪಕ್ಕ ನಿಂತ್ಕೊ.
ಇವರು ಪಕ್ಕ ನಿಂತ್ಕೊ.
ಹೌದು ಹೌದು, ಅವ್ರು
ಹೌದು, ಮಾಡಿದವ್ರು ಇವರಲ್ಲ.
ಬಟ್ ಯಾವತ್ತೂ ಅಷ್ಟೇ ನನಗೆ ಈ ಕೆಲಸ ತುಂಬ ಕಷ್ಟ ಇದೆ.
ಮಾಡಿದವರು.
ನಂಗೆ ಯಾವತ್ತೂ ಬಿಡಬೇಕು ಅಂತಲೇ ಅನಿಸಿಲ್ಲ ನನಗೆ. ಎಲ್ಲರೂ ಬೈತಾರೆ ನನಗೆ, ಈ ಹೋಗಿ ಧೂಳಲ್ಲಿ ಕುತ್ಕೋತೀಯಾ, ಆ ಮಸಿ ಬರುತ್ತೆ.
ಅಲ್ಲ, ಇದು ಏನು ಮೆಷಿನ್ ಏನಾದ್ರು ಇಟ್ಕೊಂಡಿದ್ದೀರಾ ಅಥವಾ ಹೇಗೆ ಒಂದೇ ಡಿಸೈನ್ ಮಾಡ್ತೀರಲ್ಲ ಎಲ್ಲ?
ಇದಕ್ಕೆ ಇದು ಅಚ್ಚಿಂದ ಮಾಡಿರೋದು, ಇದು ಕೈಯಿಂದ ಮಾಡಿರೋದು.
ಅಚ್ಚಿಂದ ಮಾಡಿರೋದು, ಅದು ಕೈಯಿಂದ ಮಾಡಿರೋದು.
ಇದು ಕೈಯಿಂದ ಫುಲ್ಲು ಡಿಸೈನ್ಸ್ ಎಲ್ಲ. ನಾನು ವೇಸ್ಟ್ ಪೆನ್ ಕ್ಯಾಪ್ಸು ಆ ಥರ ಈ ಥರ ಎಲ್ಲ ಬೇರೆ ಬೇರೆ ಬಿಸಾಕುವಂಥ ಐಟಮ್ಸಿಂದನೇ ಯೂಸ್ ಮಾಡಿ ಮಾಡ್ತೀನಿ ನಾನು ಇವನ್ನೆಲ್ಲ.
ಹ್ಞೂ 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 ಓಕೆ ಓಕೆ,
ತೆಗೆದ್ಬಿಟ್ರಪ್ಪ ಪಾಪ, ಜೋಪಾನ ಹಾಕ್ಕೊಂಡು.
ಹೇಳ್ತೀನಿ.
ಜೋಪಾನ ತೆಕ್ಕೊಳ್ಳಿ.
ಹೌದು, ಜೋಪಾನ ಮಾಡ್ತಾರೆ ಪಾಪ.
ಪಾಪ ಎಷ್ಟು ಕಷ್ಟಪಟ್ಟಿದ್ದಾರೆ ಅದು ಮಾಡೋದಕ್ಕೆ.
ಹೌದು.
ಬಟ್ ಏನು ಅಂದರೆ ಇದನ್ನ ಕೆಳಗಡೆ ಬೀಳಿಸ್ಬಾರ್ದು. ನೀವು ಹತ್ತು ವರ್ಷ ಯೂಸ್ ಮಾಡ್ರು ಹಂಗೆ ಇರುತ್ತೆ, ಕೆಳಗಡೆ ಬೀಳಿಸ್ಬಾರ್ದು.
ಹ್ಞೂ
ಯಾಕಂದರೆ ಇವಾಗ ಮಡಕೆನೂ ಹಂಗೆ ಅಲ್ವಾ, ನಾವು ಕೈಯಿಂದ ಮಿಸ್ಸಾಗಿ ಬಿದ್ದರೆ ಕೆಳಗಡೆ ಹೊಡೆದೋಗುತ್ತೆ.
ಹೌದು. ಅಲ್ಲ
ಆದರೆ ಯೂಸ್ ಮಾಡೋದು ಎಷ್ಟು ವರ್ಷ ಬೇಕಾದ್ರೂ ಮಾಡ್ಬೋದು.
ಅಲ್ಲ, ಇದಕ್ಕೆ ಇನ್ನೇನಾದ್ರು ಮಾಡ್ಲಿಕ್ಕೆ ಆಗಲ್ವಾ ನೀವು?
ಅದೇ ಇದು ಚೆನ್ನಾಗಿ ಇದೆಲ್ಲ ಮಾಡಿದ್ರೆ ಹರಳಕ್ಕೆ
ಒಂದು ಅದಕ್ಕೆ ಒಂದು ಮೆಟಲ್ ಏನಾದ್ರು ಇದು ಮಾಡಿ ಕವರ್ ಥರ ಮಾಡಿ ಅದು ಹೊಡಿದೇ ಇದ್ದ ಹಾಗೆ ಮಾಡ್ಬೋದಲ್ವಾ?
ಹಂಗೆ ಮಾಡೋಕ್ಕಾಗಲ್ಲ.
ಮಾಡ್ಬೋದು, ಯಾಕೆ ಆಗಲ್ಲ?
ಅದು ಅದು ಮಾಡಿದ್ರೆ ಟೆರಕೋಟ ಅಂತ ಅನ್ಸ್ಕೊಳ್ಳೋದೇ ಇಲ್ಲ.
ಅಲ್ಲ, ಟೆರಕೋಟನೇ ಇದೇನೇ.
ಕೇಳಬಾರ್ದು
ಇವಾಗ ನೋಡಿ, ಅಲ್ಲ ಇದ್ರ ಮೇಲಲ್ಲ ಕಾಡಿದೆ ಇಟ್ಕೊಳ್ಳಿ ನೋಡಿ, ಇದಿದೆಯಲ್ಲ, ಇದಕ್ಕೆ ಒಂದು ಕ್ಯಾಪ್ ಥರ ಕೆಳಗಡೆಯಿಂದ ತಗೊಂಡು ಇಲ್ಲಿ ಕವರ್ ಮಾಡಿಬಿಡೋದು.
ಅದ್ರ ಮೇಲೆ ಮಾಡೋಕ್ಕಾಗಲ್ಲ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆಗ ಬಿದ್ದರೂ ಕೂಡ ಅದು ಹೋಗೋದಿಲ್ಲ. ಮೇಲ್ಗಡೆ ಒಂದು ಗ್ಲಾಸ್ ಕವರು ಏನಾದ್ರು ಮಾಡಿದರೆ ಬಿದ್ದರೂ ಏನೂ ಆಗೋದಿಲ್ಲ.
ಓಕೆ.
ಅದನ್ನ ಚೆನ್ನಾಗಿ ಮಾಡಿದರೆ ಆವಾಗ ಜಾಸ್ತಿ ಅದಕ್ಕೆ ವ್ಯಾಲ್ಯೂ ಇರುತ್ತೆ.
ಹಾಂ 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 ಈಗ ನೋಡಿ,
ಇದು ಅಂತ
ಹಾಂ ಹ್ಞೂ
ಡ್ಯೂರಬಲ್
ಅಲ್ಲ, ಇದು ಬಿಡಿ,
ಜಾಸ್ತಿ ವೇಟ್ ಇದೆ ಅಂತ ಅನ್ನಿಸ್ತಾ?
ಇಲ್ಲ ಇಲ್ಲ ಇಲ್ಲ, ವೆಯ್ಟ್ ಏನೂ ಇಲ್ಲ.
ಹಾಂ, ಕೆಲವೊಬ್ರು ಹೇಳ್ತಾರೆ ತುಂಬ ತೂಕ ಇರುತ್ತೆ ಮಣ್ಣಿಂದಲ್ವಾ ಅಂತ.
ಅಲ್ಲ ತೂಕ ಏನೋ ಇರುತ್ತೆ, ತೂಕ
ಇಲ್ಲ ಇಲ್ಲ ಇಲ್ಲ, ತೂಕ ಇಲ್ಲ.
ಹಾಂ
ಇದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ.
ಮೇಡಮ್ ಹಾಗೆ
ಅದು ಹಾಕ್ಕೊಂಡ್ರೆ ಭಾರ ಅನ್ನೋ ಥರ ಏನು ಅನಿಸಲ್ಲ
ಬಟ್ ಏನಾಗುತ್ತೆ ಅಂದರೆ
ಹಾಂ,
ಈಗ. ಯಾಕಂದರೆ ನಾವು
ಮೇಡಮ್ ಬಾಯಿ ಸಾಕಲ್ಲ ಏನು ಮಾಡಿ.
ಅದಕ್ಕೆ ಅದೆಲ್ಲ ಕೈಗೆ
ನಮಗೆ
ಕೈಗೆ ಹಾಕ್ಕೊಳ್ಳುವಂಥದ್ದೆಲ್ಲ ಇರುತ್ತೆ,
ಹಾಕೊಳ್ಳೋದು, ಕೆಲವೊಂದು ಮಣಿಗಳು ಕತ್ತಿಗೆಲ್ಲ ಅಂದರೆ ತಂದಿಲ್ಲ ನಾನು,
ಅದನ್ನು ಹಾಕ್ಕೊಂಡು ಹಾಕ್ಕೊಳ್ದೆ ಹಾಕ್ಕೊಳ್ದೆ ಹಾಕೊಂಡ ತಕ್ಷಣ
ಉಂಗುರಗಳು ಬರ್ತದೆ.
ಬಟ್ ಅದೆಲ್ಲ ಸಿಗುತ್ತೆ.
ಭಾರ ಅಂತ ಅನಿಸುತ್ತೆ.
ಸುಮ್ಮನೆ ಜಸ್ಟ್ ಟ್ರಯಲ್ ತಂದಿದ್ದೀನಿ ನಾನು ಸ್ವಲ್ಪ.
ಒಳ್ಳೇದಾಯ್ತು.
ಹಾಂ,
ಅಲ್ಲ, ಈ ಥರ ತಂದರೆ ತಾನೇ ಜನಗಳಿಗೆ
ಚೆನ್ನಾಗಿದೆ.
ಗೊತ್ತಾಗತ್ತೆ.
ಗೊತ್ತಾಗತ್ತೆ.
ಹೌದು.
ಈಗ ಇವರು.
ಮಧ್ಯಾಹ್ನ ಊಟಕ್ಕೆ ಹೋಟೆಲ್ಗೆ ಬಂದಿದ್ದು, ವೆಜಿಟೇಬಲ್ ಪಲಾವ್ ತಿಂತಾಯಿದ್ದೀವಿ. ಆ್ಯಕ್ಚುಲಿ ಇಲ್ಲೊಬ್ಬರು ಕೆಲಸ ಮಾಡ್ತಾಯಿದ್ರು, ಅವರು ಕೂಡ ನನ್ನ ವೀಡಿಯೋಸ್ನ ನೋಡ್ತಾರಂತೆ. ಸೊ ಅಲ್ಲಲ್ಲಿ ಒಬ್ಬೊಬ್ಬರು ಸಿಗ್ತಾಯಿದ್ರು. ಸೊ ತುಂಬ ಖುಷಿ ಆಯಿತು, ಬರೀ ವೀಡಿಯೋ ಮೂಲಕ ನನ್ನನ್ನು ನೋಡಿ ಮಾತಾಡಿಸ್ತಾರೆ ಅಂತ. ಪ್ಲ್ಯಾನಿಂಗ್ ಇಲ್ಲದೇ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಚಾರ್ಜೇ ಇಲ್ಲ ಹೇಳಬೇಕು ಅಂದರೆ. ಅಲ್ಲೆಲ್ಲ ಓಡಾಡಿ ಓಡಾಡಿ ಚಾರ್ಜು ಖಾಲಿ ಆಗಿಬಿಟ್ಟಿತ್ತು. ಆಮೇಲೆ ಒಂದು ಸ್ವಲ್ಪ ಚಾರ್ಜ್ ಹಾಕ್ಕೊಂಡು ಹೊರಟಿದ್ದು. ಬಟ್ ತುಂಬ ಚೆನ್ನಾಗಿತ್ತು. ಎಲ್ಲಾದರೂ ಟ್ರಾವೆಲಿಂಗ್ ಹೋಗೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ಸ್ಪೈನ್ ಇಂಜುರಿ ಆದಮೇಲೆ ಮನೆಯಿಂದ ಹೊರಗೆ ಹೋಗಿರಲ್ಲ. ಬಟ್ ಏನೋ ಒಂಥರ ಲೈಫ್ ಚೆನ್ನಾಗಿರುತ್ತೆ. ಹೊರಗಡೆ ಹೋಗಬೇಕು, ನಾಲ್ಕು ಜನದ ಜೊತೆ ಮಾತಾಡಬೇಕು, ನಾವು ನಗಬೇಕು, ಅಳೋರ ಜೊತೆ ಅಳಬೇಕು, ಎಲ್ಲನೂ ಫೀಲಿಂಗ್ಸ್ ನಮಗೂ ಇರುತ್ತೆ. ದೂರ ಹೋಗಿದ್ದ ಕಡೆ ಎಲ್ಲ ಹೆಲ್ಮೆಟ್ನ ಕ್ಯಾರಿ ಮಾಡೋದಕ್ಕಾಗಲ್ಲ, ಯಾಕಂದರೆ ಲಗೇಜ್ ಜೊತೆಗೆ ಹೆಲ್ಮೆಟು ಮರ್ತೋಗ್ಬಿಡುತ್ತೆ. ಸೊ ಹೋಗಿದ್ದ ಕಡೆ ಎಲ್ಲ ಒಂದೊಂದು ಲಗೇಜ್ ಕಳ್ಕೊಂಬರೋದೇ ಆಗುತ್ತೆ ನಮ್ಮದೊಂದು ಕತೆ. ಯಾಕಂದರೆ ನಮ್ಮ ಗಾಡಿನ ಬಿಚ್ಚಬೇಕು, ಅದನ್ನು ತೆಗಿಬೇಕು, ನಾವು ಹತ್ತಿಸ್ಕೋಬೇಕು, ವೀಲ್ ಚೇರಿಂದ ಇಳಿಬೇಕು. ಈ ಪ್ರಾಬ್ಲಮಿಂದ ಕೆಲವೊಂದು ಲಗೇಜ್ಗಳು ಮರ್ತೋಗ್ತವೆ. ಆದ್ದರಿಂದ ಹೆಲ್ಮೆಟು ದೂರ ಹೋದಾಗ ಕ್ಯಾರಿ ಮಾಡೋಕ್ಕೆ ಚಾನ್ಸೇ ಇಲ್ಲ. ನೀವು ನನ್ನ ಕೇಳ್ಬೋದು, ತಲೆ ಕೂಡ ಇಂಪಾರ್ಟೆಂಟ್ ಅಲ್ವಾ ಅಂತ. ಬಟ್ ಏನು ಮಾಡೋದು, ದೂರ ಹೋದಾಗ ನಮ್ಮ ಲಗೇಜ್ಗಳು ನೆನಪಿಸ್ಕೊಂಡು ಒಂದೊಂದು ಲಗೇಜ್ನ ಕ್ಯಾರಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದ್ರ ಜೊತೆಗೆ ಇದು ಹೆಲ್ಮೆಟ್ ತೊಗೊಂಡೋದ್ರೆ ಅದು ಎಲ್ಲಾರು ಬಿಟ್ಗಿಟ್ಟು ಬಂದು ತೀರ್ ಕಳ್ಕೊಂಡು ಬಂದು ಏನಾದ್ರು ಒಂದು ಆಗುತ್ತೆ. ಸೊ ಆದ್ದರಿಂದ ಹೆಲ್ಮೆಟ್ ತೊಗೊಂಡೋಗಿರಲಿಲ್ಲ ದೂರ ಹೋಗಿದ್ರು. ಬಟ್ ಸೇಫ್ಟಿಯಾಗಿ ನಾನು ಲೆಫ್ಟ್ ಸೈಡಲ್ಲೇ ಹೋಗ್ತೀನಿ. ನಾನು ಯಾವತ್ತೂ ರೋಡ್ ಮಧ್ಯಕ್ಕೆ ಬರೋದಿಲ್ಲ. ಯಾಕಂದರೆ ನನಗೆ ಆ್ಯಕ್ಸಿಡೆಂಟ್ ಆದಾಗಿಂದನೂ ಸಿಕ್ಕಾಪಟ್ಟೆ ಭಯದಿಂದ ಹೆಲ್ಮೆಟ್ನ ಯಾವಾಗಲೂ ಯೂಸ್ ಮಾಡ್ತೀನಿ. ದೂರ ಹೋದಾಗ ಮಾತ್ರ ಮಿಸ್ ಆಗುತ್ತೆ, ಅದಕ್ಕೆ ನಿಧಾನಕ್ಕೆ ಲೆಫ್ಟ್ ಸೈಡಲ್ಲೇ ಹೋಗ್ತೀನಿ. ನಮ್ಮ ಪೂರ್ವಿಗೆ ಎರಡು ವರ್ಷ ತುಂಬಿದಾಗ ಬರ್ತಡೇ ಆದ ಬೆಳಿಗ್ಗೆಗೆ ನಾವು ಮೈಸೂರಿಗೆ ಬಂದಿದ್ದೋ. ಸೊ ಆ ಟೈಮಲ್ಲಿ ಅವನಿನ್ನೂ ಚಿಕ್ಕವನು, ಅವನಿಗೆ ನೆನಪಿರಲ್ಲ. ಬಟ್ ಚೆನ್ನಾಗಿತ್ತು. ಅವನು ಚೆನ್ನಾಗಿ ನಿದ್ದೆ ಹೋಗ್ಬಿಟ್ಟಿದ್ದ. ಮೈಸೂರು ಅರಮನೆ ಒಳಗಡೆ ಹೋದಾಗೂ ಕೂಡ ತುಂಬ ನಿದ್ದೆ ಮಾಡ್ತಾಯಿದ್ದ. ಅವನನ್ನು ಎತ್ಕೊಂಡು ಹೆಗ್ಲ ಮೇಲೆ ಹಾಕ್ಕೊಂಡೇ ನಾನು ಎಲ್ಲ ಕಡೆ ಓಡಾಡಿ ಬಂದಿದ್ದು. ಕಾಲು ಚೆನ್ನಾಗಿದ್ದಾಗ ನೆಲದ ಮೇಲೆ ಓಡಾಡೋಕ್ಕಾಗ್ದೆ ಆಗೋವಂಥ ಟೈಮಲ್ಲಿ. ಬಟ್ ಝೂಗೆಲ್ಲ ಹೋಗಿದ್ದು. ಅವಾಗಿನ್ನ ಚಿಕ್ಕವನಾಗಿರೋದ್ರಿಂದ ಅವನು ಬಿಡ್ತಾ ಇರಲಿಲ್ಲ, ಮಮ್ಮಿ ಎತ್ಕೋ ಮಮ್ಮಿ ಎತ್ಕೋ ಅಂತ. ಎಲ್ಲೋದ್ರೂ ಎತ್ತಿ ಹೆಗ್ಲ ಮೇಲೆ ಹಾಕ್ಕೊಂಡೇ ಓಡಾಡಬೇಕಾಗಿರ್ತಿತ್ತು. ಈ ಥರ ಬೈಕ್ನ ಮೈಸೂರಲ್ಲಿ ಯಾರೂ ನೋಡಿಲ್ವೋ ಏನೋ ಗೊತ್ತಿಲ್ಲ, ಎಲ್ಲ ವಿಚಿತ್ರವಾಗಿ ನನ್ನನ್ನೇ ನೋಡ್ತಾಯಿದ್ರು. ಒಂದೊಂದು ಕಡೆ ಅನ್ಕೋತಾ ಇದ್ದೆ, ನನ್ನ ಬೈಕನ್ನ ನೋಡಿ ಏನಾದರೂ ಇದು ಮಾಡ್ತಾಯಿದ್ದಾರಾ ಏನೋ ಅಂದ್ಕೊಂಡು ಸುಮ್ಮನೆ ನನ್ನ ಪಾಡಿಗೆ ನಾನು ಹೋಗ್ತಾ ಇರೋದು.
ನನ್ನ ಗಾಡೀಲಿ ಚಾರ್ಜ್ ಕಮ್ಮಿ ಇರೋದ್ರಿಂದ ಎಲ್ಲೂ ಹಾಕೊಂಡು ನಿಂತ್ಕೊಳ್ಳೋಷ್ಟು ಟೈಮ್ ಆಗಿರಲಿಲ್ಲ. ಸೊ ಅದಕ್ಕೆ ಲಗೇಜೆಲ್ಲ ಎತ್ಕೊಂಡು ಆ ಬಾರೆ ಹತ್ತುವಾಗ ಚಾರ್ಜ್ ಜಾಸ್ತಿ ಎಳಿಬೋದು ಅನ್ನೋ ಒಂದೇ ಒಂದು ರೀಸನ್ನಿಂದ ನನ್ನ ಬ್ಯಾಗು ಮತ್ತು ನಮ್ಮ ಪೂರ್ವಿನ ಇಬ್ಬರೂ ತೊಗೊಂಡೋಗ್ಬಿಟ್ಟು ಅವ್ರ ಕಾರಲ್ಲಿ ಇಟ್ಬಿಟ್ಟಿದ್ದು. ಸರ್ ಅವ್ರ ಪಾಡಿಗೆ ಅವ್ರು ನಿಧಾನಕ್ಕೆ ಬರ್ತಾಯಿದ್ರು. ಸೊ ಅವ್ರು ನಮಗೋಸ್ಕರ ಒಂದು ದಿನ ಟೈಮ್ ಮಾಡ್ಕೊಂಡು ಬಂದಿದ್ದಕ್ಕೆ ಅವ್ರಿಗೆ ತುಂಬಾ thanks ಹೇಳ್ತೀನಿ. ಎಲ್ಲ ದೇವಸ್ಥಾನಗಳಿಗೆ ಹೋಲಿಸ್ಕೊಂಡ್ರೆ ಈ ದೇವಸ್ಥಾನದಲ್ಲಿ ನಮಗೆ ಬೇಗನೆ ದರ್ಶನ ಸಿಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಯಾವುದೇ ಹೊಸ್ಲುಗಳಾಗಿರಲಿ ಏನೂ ಇಲ್ಲ. ಸೊ ನಮ್ಗೆ ಡೈರೆಕ್ಟ್ ಎಂಟ್ರಿನ ಇಲ್ಲಿಂದನೇ ಕೊಡ್ತಾರೆ. ಸೊ ಎಲ್ಲರೂ ದರ್ಶನನ ಆ ಕಡೆಯಿಂದ ಮಾಡಿದರೆ ನಮಗೆ ಈ ಕಡೆಯಿಂದನೇ ದರ್ಶನನ ಡೈರೆಕ್ಟ್ ಎಂಟ್ರಿ ಕೊಡ್ತಾರೆ. ಸೊ ಅದರಿಂದ ಬೇಗ ಆಗಿಬಿಡುತ್ತೆ. ವೀಲ್ ಚೇರ್ ಇರೋರಿಗೆ ಅದರಲ್ಲೂ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ನಿಜವಾಗ್ಲೂ ಬೇಗನೆ ದರ್ಶನ ಆಗುತ್ತೆ. ಅದು ಇಲ್ಲಿಂದನೇ. ಇಲ್ಲಿ ಎಂಟ್ರೆನ್ಸಲ್ಲಿ ಒಂದು ಬೀಗ ಹಾಕಿರ್ತಾರೆ. ಸೊ ಅಲ್ಲಿ ಬೀಗ ತೆಗೆದ್ಬಿಟ್ಟು ನಮ್ಮನ್ನು ಒಳಗಡೆ ಡೈರೆಕ್ಟ್ ಬಿಡ್ತಾರೆ. ದರ್ಶನ ಮುಗ್ದಾದ್ಮೇಲೆ ಯಾರೋ ಒಬ್ಬರು ಗೊತ್ತಿಲ್ಲ ನನಗೆ, ಬಟ್ ನಮ್ಮ ವೀಲ್ ಚೇರ್ ಒಳಗಡೆ ತಳ್ಕೊಬಂದವರು ಅಂಥವ್ರು ಸೊ ನನಗೆ ಒಂದು ಮಡ್ಲಕ್ಕಿದ್ದು ಒಂದು ಪ್ರಸಾದ ಕೊಟ್ಬಿಟ್ಟು, ಇದನ್ನು ನೀವು ಬೆಲ್ಲದನ್ನ ಮಾಡ್ಕೊಂಡು ತಿನ್ನಿ ಒಳ್ಳೆಯದಾಗುತ್ತೆ ಅಂತೇಳಿ ಕೊಟ್ಟು ಕಳಿಸಿದ್ರು. ಸೊ ಪುಣ್ಯ ಮಾಡಿರಬೇಕು ಇಂಥದ್ದೊಂದು ಸಿಗೋದಕ್ಕೆ. ಇದಕ್ಕೆ ಎರಡು ವರ್ಷದ ಹಿಂದೆ ಸ್ಪೋರ್ಟ್ಸ್ ವಿಷಯವಾಗಿ ನಾನು ಇಲ್ಲಿ ಬಂದಿದ್ದಿದ್ದು. ಬಟ್ ಅವಾಗ ಚಾಮುಂಡಿ ದರ್ಶನ ಮಾಡಿದ್ದೆ ವೀಲ್ ಚೇರಲ್ಲೇ. ಬಟ್ ಫಸ್ಟ್ ಟೈಮ್ ನಾನು ಸ್ಪೈನ್ ಇಂಜುರಿ ಆದಮೇಲೆ ಒಂದು ದೇವಸ್ಥಾನಕ್ಕೆ ಕಾಲಿಟ್ಟಿದ್ದೆ ಅಂತ ಹೇಳಿದ್ರೆ ಅದು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಫಸ್ಟ್ ವಿಸಿಟ್ ಆಗಿದ್ದಿದ್ದು. ಸೊ ಅದಾದಮೇಲೆ ಇವಾಗ ಎರಡು ವರ್ಷ ಆದಮೇಲೆ ಮತ್ತೆ ಇಲ್ಲಿಗೆ ಬಂದಿದ್ದೀನಿ.
ಅವಾಗಲೇ ನಿಂತಿರೋ ಇಷ್ಟೊತ್ತಿಗೆ ಅರ್ಧ ಆಗೋದು.
ಅಣ್ಣ, ಸ್ವಲ್ಪ ಕಾಲ ಆ ಕಡೆ ಇಟ್ಕೊಂಡ್ರ ಅಣ್ಣ, ಸ್ವಲ್ಪ ಸ್ವಲ್ಪ ಕಾಲ ಆ ಕಡೆ ಇಟ್ಕೊಂಡ್ರ.
ಈಗ ಟೈಮ್ ಐದೂವರೆ ಆಗಿದೆ. ದೇವರ ದರ್ಶನ ಮುಗೀತು. ಸೊ ಇವಾಗ ಹೊರಡಬೇಕು, ಯಾಕಂದರೆ ಬೇಗನೆ ಕತ್ತಲೆ ಆಗಿಬಿಡುತ್ತೆ ಡಿಸೆಂಬರ್ ಟೈಮಲ್ಲಿ. ಆಮೇಲೆ ಟ್ರೈನಿಗೆ ಬೇರೆ ಆರು ಮುಕ್ಕಾಲಿಗಿದೆ ಟ್ರೈನು, ಅದಕ್ಕೋಸ್ಕರ ಹೊರಡ್ತಾ ಇದ್ದೀವಿ. ನಿಮಗೂ ಈ ಗ್ರೂಪಿಗೆ ಜಾಯ್ನ್ ಆಗಬೇಕು ಅಂತ ಏನಾದರೂ ಆಸಕ್ತಿ ಇತ್ತು ಅಂತ ಹೇಳಿದರೆ ನೀವು ಕೂಡ ಜಾಯ್ನ್ ಆಗ್ಬೋದು. ಇದರಲ್ಲಿ ಒಂದು ಟೀ ಶರ್ಟ್ ಮೇಲೆ ನೇಮ್ ಇದೆ ನೋಡಿ, ಬದುಕು ಬರಿದಾದಾಗ ಪುಸ್ತಕವ ತೆರೆದು ನೋಡು ಅಂತ. ಸೊ ಪುಸ್ತಕನ ತೆರೆದು ನೋಡಲೇಬೇಕು ನಾವು, ಯಾಕಂದರೆ ಲೈಫಲ್ಲಿ ಒಂದಷ್ಟು ಅನುಭವಗಳಾದಮೇಲೆ ನಮಗೇನೇನೂ ಇಲ್ಲ, ಈ ಜೀವನ ಅನ್ನೋದೇ ಖಾಲಿ ಖಾಲಿ ಅಂತ ಲಾಸ್ಟಿಗೆ ಅನಿಸ್ಬಿಡುತ್ತೆ. ಸೊ ಹಂಗಾದಾದ್ಮೇಲೆ ನಮಗೆ ಒಂದು ಅರಿವು ಮೂಡೋದೇ ಈ ಪುಸ್ತಕ ಅನ್ನೋದು. ಸೊ ಅದು ಯಾವತ್ತೂ ಖಾಲಿ ಆಗಲ್ಲ. ಸೊ ಆದ್ದರಿಂದ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಬೋದು ನೀವು ಕೂಡ. ಸೊ ಒಂದಷ್ಟು ಜನ ಸಬ್ಸ್ಕ್ರೈಬ್ ಆಗದೇ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಸೊ ಒಂದಷ್ಟು ಜನ ಕೇಳ್ತಾಯಿದ್ರು, ನೀವು ಹೆಂಗೆ ಟ್ರಾವೆಲಿಂಗ್ ಎಲ್ಲ ಮಾಡ್ತೀರಾ ಹಾಗೆ ಹೀಗೆ ಅಂತೆಲ್ಲ. ಜೀವನದಲ್ಲಿ ಸಾಯೋವಾಗ ಏನನ್ನು ತಗೊಂಡೋಗೋದಕ್ಕಾಗೋದಿಲ್ಲ. ಸೊ ಇರೋಷ್ಟು ದಿನ ಒಂದು ನೆಮ್ಮದಿಯ ಲೈಫು, ಅದ್ರ ಜೊತೆಗೆ ಒಂದು ಒಳ್ಳೆ ಊಟ, ಒಂದೆರಡು ಒಳ್ಳೆ ಜನಗಳ ಸಹವಾಸ ಮಾಡಬೇಕು ಅಂತಲೇ ನಾವು ಬದುಕ್ತಾ ಇರ್ತೀವಿ. ಸೊ ಅದಕ್ಕೋಸ್ಕರ ಹೋರಾಡ್ತಾ ಈ ಲೈಫ್ನ ಮುಗಿಸೋಣ. ಬಟ್ ಅಲ್ಲಿವರೆಗೂ ಒಂದೆರಡು ದಿನ ಅಲ್ಲಿ ಇಲ್ಲಿ ಒಂದೆರಡು ಜಾಗಗಳನ್ನ ನೋಡಿ ಆ ನೆನಪಲ್ಲೂ ಬದುಕೋಣ ಅನ್ನೋದು ಒಂದು ನನ್ನ ಆಸೆ. ಬಟ್ ಚೆನ್ನಾಗಿದ್ದಾಗ ಓಡಾಡೋಕ್ಕಾಗಿಲ್ಲ, ಇವಾಗ ಓಡಾಡ್ತಾ ಇದ್ದೀನಿ, ಅದೊಂಥರ ಖುಷಿ ಇದೆ. ನಾನು ಮೀಟ್ ಮಾಡೋಕ್ಕೆ ಹೋಗಿರೋ ಅಂಥದ್ದು ಶಿವಾಜಿ ಟೆಂಟ್ ಅಂತ ಬರೆದಿರೋ ಅಂಥ ಒಬ್ಬರು ಲೇಖಕರನ್ನ, ಮಂಜುನಾಥ್ ಕುಣಿಗಲ್ ಅಂತ. ಇದೆಲ್ಲ ಏಯ್ಟೀಸ್ ನೈಂಟೀಸ್ ಕಿಡ್ಗಳಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ, ಯಾಕಂದರೆ ಹಳೆ ಕಾಲದ ನಾವು ಪ್ರತಿ ಸನ್ನಿವೇಶಗಳನ್ನ ವಿವರಣೆ ಮಾಡಿ ಈ ಬುಕ್ಕಲ್ಲಿ ಬರೆದಿದ್ದಾರೆ. ಸೊ ನೀವು ಕೂಡ ಓದ್ಬೋದು. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಎಲ್ರಿಗೂ ಬಾಯ್, ಗುಡ್ ನೈಟ್.